ಬೀದಿ ನಾಯಿಯೊಂದು ಮಹಿಳೆಯರು, ಮಕ್ಕಳು ಸೇರಿದಂತೆ ಸಿಕ್ಕ ಸಿಕ್ಕವರ ಮೇಲೆ ಎರಗಿ ಅಟ್ಟಾಡಿಸಿ ಕಚ್ಚಿದ್ದರಿಂದ ಒಂಬತ್ತು ಜನರು ಗಾಯಗೊಂಡ ಘಟನೆ ನಗರದ ಸಿದ್ದಯ್ಯನಗರ ಬಡಾವಣೆಯಲ್ಲಿ ನಡೆದಿದೆ. ಸಿದ್ದಯ್ಯನಗರದ ರಸ್ತೆಗಳಲ್ಲಿ ಬೇಕಾಬಿಟ್ಟಿ ಓಡಾಡಿದ ಬೀದಿ ನಾಯಿ ಜನರ ಮೇಲೆ ದಾಳಿ ಮಾಡಲಾರಂಭಿಸಿತು. ಜನರು ಅದರಿಂದ ತಪ್ಪಿಸಿಕೊಳ್ಳುವಷ್ಟರಲ್ಲಿ ಅದು ಕಚ್ಚಿ ಗಾಯಗೊಳಿಸಿತು. ಒಂದು ರಸ್ತೆಯಲ್ಲಿ ಜನರು ದೊಣ್ಣೆ ಹಿಡಿದು ಓಡಿಸಿದ್ರೆ ಮತ್ತೊಂದು ರಸ್ತೆಗೆ ಓಡಿ ಅಲ್ಲಿ ಪಾದಚಾರಿಗಳ ಮೇಲೆ ದಾಳಿ ಮಾಡಿ ಪರಾರಿಯಾಗುತ್ತಿತ್ತು. ಜನರು ಬೆನ್ನತ್ತಿದರೂ ಸಿಗದೆ ತಪ್ಪಿಸಿಕೊಂಡು ಓಡಾಡಿದ ಶ್ವಾನ ಒಂಬತ್ತು ಜನರನ್ನ ಗಾಯಗೊಳಿಸಿದ್ದು, ಎಲ್ಲರೂ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದಾಳಿ ಮಾಡಿದ ನಾಯಿಗೆ ರೆಬಿಸ್ ಸೋಂಕು ತಗುಲಿರುವ ಭೀತಿ ಇದ್ದು, ಹುಚ್ಚುನಾಯಿ ಕಡಿತದಿಂದ ಗಾಯಾಳುಗಳು ಭೀತಿ ಎದುರಿಸುವಂತಾಗಿದೆ.
ಅದೇ ಕತ್ ನಮ್ಮ ಅಣ್ಣಾರ ಮನೆ ಹತ್ರ ಹೋಗಿದ್ದೆ, ಏಕೆ ಏಕೆ ಬಂದು ಕಡೀತು ಅಷ್ಟೇ. ಅದೇ ಅದೇ ಬಂದು ಕಚ್ಚಿತ್ತು, ಕತ್ತಲೆ ಆಗಿತ್ತು ಅಷ್ಟೇ, ಇನ್ನೇನೂ ಇಲ್ಲ. ಹ್ಞೂ ಒಂದು ಒಂದು ಮೂವತ್ತು ನಲ್ವತ್ತು ಜನ ಕಚ್ಚಿತ್ತು.
ಎಷ್ಟು ಜನಕ್ಕೆ ಕಚ್ಚಿತೆ? ಈಗ ಸಿಕ್ಕಾಪಟ್ಟೆ ಏಟ ಆಯ್ತಾ?
ಓ ಏಟಾಗಿ ಸಿಕ್ಕಾಪಟ್ಟೆ ಎಲ್ಲರಿಗೂ.
ಮಕ್ಕಳು ಮ ಎಲ್ಲರಿಗೂ ಕಚ್ಚಿದೆ.
ಏನಾರು ಪರಿಹಾರ ಕೊಡೋಸಾಗೈತೆ ರಾಜ್ಯ ನಮ್ಗೆ ಕೂಲಿ ಮಾಡಿ ನಮ್ಗೆ ಎಂಥದ್ದು ಇಲ್ಲ, ಪರಿಹಾರ ಕೊಡೋಂಗೆ ಮಾಡಿ ಮಾಡಲಿ ರಾಜಕೀಯ ಅದು ಸಿದ್ದರಾಮಯ್ಯ.
ಈಗ ಸಿಕ್ಕಾಪಟ್ಟೆ ಗಾಯ ಆಯ್ತು ಎಲ್ಲರಿಗೂ.
ಹ್ಞೂ ಆಗಿಲ್ವ, ನೀವೇ ನೋಡ್ತಾ ತೋರಿಸಿ ಇವಾಗ ವೀಡಿಯೋದಲ್ಲಿ ಹಾಕಿ. ಆ ಸಿದ್ದರಾಮಯ್ಯ ರಾಜಕೀಯದವ್ರು ಕೊಡಲಿ ಮುಖ್ಯಮಂತ್ರಿ ಬಡವ್ರಿಗೆ, ನಮ್ಗೇನು ಇಲ್ವಲ್ಲ ಇವಾಗ ಕೂಲಿ ಮಾಡ್ಕೆ ಬಿದ್ದಿದ್ದೀವಲ್ಲ, ಕಾಯ್ಕೆ ಕೊಯ್ಲು ಮುರ್ಕೊತಿದ್ದಂಗೆ ಸಾಯಿಸ್ಲಿಕ್ಕೆ ನಾಯಿಗಳು ಔಷಧಿ ಕೊಟ್ಟು ರಾಜಕೀಯದ ಅವೆಲ್ಲ ಫಸ್ಟ್ ಸಾಯಿಸಿರ್ಬೇಕು ಬಿಟ್ಟವ್ರಲ್ಲ ಹಿಂಗೆ. ಅಲ್ಲ ನಾಯಿ ಜಾಸ್ತಿ ಸಖತ್ ನಾಯಿ ಸಹ.
ಈಗ ಜಾಸ್ತಿ ನಾಯಿಗಳು ಜಾಸ್ತಿ ಅವ,
ಹ್ಞೂ ಎಲ್ಲ ಮಕ್ಕಳು ಓಡಾಡೋದೇ ಕಷ್ಟ.
ಮಕ್ಳು ಮರಿ ಓಡಾಡೋದು ಕಷ್ಟ.
ಆ ಸಿದ್ದರಾಮಯ್ಯ ಎಲ್ಲರೂ ಪರಿಹಾರ ಕೊಡ್ಲಿಕ್ಕೆ ಎಲ್ಲ ಮುರ್ಕೊಂಡು ಕೂತೀವಿ ಖಾಲಿ ಹೋಗಿ ಕೂಲಿ ಮಾಡ್ಕೊಂಡ್ರೆ ತಿನ್ನಲಿ.
ಈ ನಗರಸಭೆಯವ್ರು ಯಾರು ಬರಕ್ಕಿಲ್ಲ ಇಲ್ಲ ನಾಯಿ ಇದು ಮಾಡೋಕ್ಕೆ.
ಸಿದ್ ಡಿ ಕೆ ಶಿವಕುಮಾರ್ ಸಿದ್ರ ಇಲ್ಲ ಬರೋದಿಲ್ಲ. ಅವ್ರು ಮಾಡಿ ಅವ್ರು ಹೇಳಿರ್ತಾರೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಅವ್ರಿಗೇನು ದುಡ್ಡು ಬೇಕು, ಸರ್ಕಾರ ಬೇಕು, ಸೀಟ್ ಬೇಕು, ಹೊಡೆದಾಡ್ತಾರೆ, ಇನ್ನೇನು ಬಡವ್ರು ನೋಡೋದಿಲ್ಲ.
ಈ ಮಕ್ಳು ಮರಿ ಮೇಲೆ ಇದು ಮಾಡ್ಬಿಟ್ರೆ ಪಾಪ ಆಟ ಆಡ್ತಿರ್ತಾರೆ, ಭಾಳ ಕಷ್ಟ ಅಲ್ವಾ?
ಹಾಂ ಹಾಂ ಕಷ್ಟನೇ. ಮತ್ತೆ ನೀವು ಹೇಳ್ಕೊಡಿ, ನಾನು ಹೇಳ್ತೀನಿ ಸರ್.
ಅಲ್ಲ, ಈಗ ನಾಯಿ ಇದು
ನಾ ಕರೆಕ್ಟ್
ಅಲ್ಲಿ ಕಪ್ಪುದೊಂದು ಹುಚ್ಚುನಾಯಿ ಬಂದು ಹಿಂಬ ಹಿಂಬದಿಯಿಂದ ಕಚ್ಚಿತು ಕಾಲಿಗೆ.
ಎಷ್ಟು ಜನ ಕಚ್ಚಿದೆ?
ಸುಮಾರು ಜನ ಕಚ್ಚಿದೆ. ನಮಗೆ ರಾತ್ರಿ ಕಚ್ಚಿದೆ, ಹಗಲೆಲ್ಲ ಕಚ್ಚಿದೆ, ಮತ್ತು ಇಲ್ಲಿ ಬೇರೆ ತುಂಬ ಜನ ಕಚ್ಚಿದೆ, ಬೆಳಿಗ್ಗೆನೂ ಕಚ್ಚಿದೆ ಹುಚ್ಚುನಾಯಿ.
ಮಕ್ಳು ಮರಿ ಆಟ ಆಡ್ತಿರ್ತಾವಲ್ಲ,
ಹಾಂ, ಮಕ್ಕಳು ಮರಿ ಆಟ ಆಡ್ತಿರ್ತವೆ, ಬಂದ್ಬಿಟ್ಟು ಕಚ್ಚಿಬಿಟ್ರೆ ಕಷ್ಟ ಅಲ್ವಾ? ಹಂಗೆ ಹಂಗೆ.
ಸಿಕ್ಕಾಪಟ್ಟೆ ಜನಕ್ಕೆ ನಾಯಿಗಳವ,
ಹ್ಞೂ, ಸುಮಾರು ಒಂದು ಮೂವತ್ತು ಜನ ಕಚ್ಚಿದಂತೆ. ಹ್ಞೂ
ನಾಯಿಗಳು ಜಾಸ್ತಿ ಹಾವಳಿ ಐತಾ?
ಹಾಂ, ಆ ಕಡೆ ವರ್ಕ್ಶಾಪ್ನವರೆಲ್ಲ ನಾಯಿ ಇಟ್ಕೊಂಡಾರೆ. ಅವರು ವರ್ಕ್ಶಾಪಲ್ಲಿ ವಾಚ್ಮ್ಯಾನ್ ಇಟ್ಕೊಂಡು ನಾಯಿ ಇರುತ್ತೆ. ಆ ನಾಯಿಗಳು ಪೊಲೀ ಬೀದಿ ನಾಯಿಗಳು ಅವೆಲ್ಲ ಬಂದು ಅಲ್ಲಿ ಇರ್ತವೆ. ಈಗ ಒಂದು ಅದು ಹುಚ್ಚು ಹಿಡಿದೈತೆ, ಹುಚ್ಚು ಎಲ್ಲರಿಗೂ ಕಚ್ಚುತ್ತೆ.
ಈಗ ವಾಸನ ಮನೆಗೆಲ್ಲ ಬಂದು ಕಚ್ಬಿಟ್ರೆ ಮಕ್ಕಳು ಎಲ್ಲ ಆಟ.
ಹ್ಞೂ, ಹೊಸ ಮನೆ ಬೀದಿಯ ಒಳಗೆಲ್ಲ ಬತ್ ಬರುತ್ತೆ ಅದು. ಹಾಗೆ ಬಂದಿಲ್ಲ.
ಈಗ ನಗರಸಭೆ ಯಾರು ಈ ಕಡೆಗೆ ಬಂದಿಲ್ಲ.
ನೀವು ಸರಿಯಾಗಿ ಹೇಳ್ತಿಲ್ಲ ಸರ್.
ಇರಿ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ
ನೀವು ಏನು ಗೊತ್ತಾ, ನಮಗೆ
ಥೂ
ಈ ಕಡೆಗೆ
ಓಡಾಡೋಕ್ಕಾಗಲ್ಲ, ಪರಿಹಾರ
ಥೂ
ಈ ಕಡೆಗೆ ಬನ್ನಿ, ಒಂದು ನಿಮಿಷ,
ಕೊಡ್ಲಿಕ್ಕ ಸಿದ್ದರಾಮಯ್ಯ.
ಸುಮ್ಮನಿರಿ ಅವ್ರು ಟಿ ಹ್ಞೂ ಹ್ಞೂ
ಒಂದು ನಿಮಿಷ ಬನ್ನಿ ಈ ಕಡೆಗೆ ಹೇಳ್ತೀನಿ.
ಅಯ್ಯೋ ಸಿದ್ದರಾಮಯ್ಯ ಏನು
ಇರಿ ಇರಿ ಇರಿ, ಒಂದು ನಿಮಿಷ ಇರಿ.
ಹ್ಞೂ ಹ್ಞೂ.
ಸುಮ್ಮನೆ ರಸದಿ ನೀನು ಹಂಗೆ ಆಡ್ತೀಯ ಒಳ್ಳೆ.
ನೀವು ಮಾತಾಡ್ದಾಗ ನಮ್ಗೆ ಹೇಳ್ಕೊಡ್ದು ಏನು ಹೇಳ್ಕೊಟ್ರಿ?
ಅಣ್ಣ ಹೇಳಿ ಈಗ.
ನೀವೇನು ಹೇಳ್ಕೊಡ್ಲೇ ಇಲ್ವಲ್ಲ, ನಮ್ಗೆ ಗೊತ್ತಾಗೋದಿಲ್ಲ.
ಸೊ ತಡ್ರಿ, ಒಂದು ನಿಮಿಷ ಇರಮ್ಮ.
ಹೇಳ್ಕೊಟ್ರಿ.
ನಗರದಲ್ಲಿ ಹುಚ್ಚು ನಾಯಿ ಒಂದು ಎಲ್ಲ ನಲವತ್ತರಿಂದ ಐವತ್ತು ಜನಕ್ಕೆ ಕಚ್ಚಿದೆ ಅಂತ ಹೇಳಿ ಹುಚ್ಚು ನಾಯಿಗಳು ಏನಂತ ಹೇಳ್ತದೆ ಅಂತ ಹೇಳಿದರೆ, ಮಳೆ ಬಂದಾಗ ನೀರಿಗೆ ತುಂಬ ಭಯ ಪಡ್ತವೆ ಅವು. ಆ ಟೈಮಲ್ಲಿ ಅವಕ್ಕೆ ಏನಾಗುತ್ತೆ ಅಂದರೆ ಶೆಲ್ಟರ್ ಬೇಕಾಗ್ತದೆ. ಶೆಲ್ಟರ್ ವ್ಯವಸ್ಥೆಗಳು ನಮ್ಮಲ್ಲಿಲ್ಲ. ಪ್ರಾಣಿ ದಯಾ ಸಂಘದವರು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿನ ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತಾ, ಆದರೆ ನಮ್ಮ ಪೌರಾಯುಕ್ತರ ನಿರ್ದೇಶನದಂತೆ ನಾವು ನಾಯಿನ ಹುಡುಕ್ತಾ ಇದ್ದೀವಿ. ಎಲ್ಲ ಎಲ್ಲ ಮೂಲೆ ಮೂಲೆನೂ ನಾವು ಹುಡುಕ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿಗಳು ಕೂಡ ನಿನ್ನೆ ರಾತ್ರಿಯಿಂದನೂ ಕೂಡ ಹುಡುಕ್ತಾ ಇದ್ದಾರೆ. ನಾಯಿನ ಸುಳಿವು ನಮಗೆ ಸಿಗ್ತಾ ಇಲ್ಲ. ಸಿಕ್ಕಿದ ತಕ್ಷಣ ಅದಕ್ಕೆ ಬ ಬಲೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಹಿಡಿದ್ಬಿಟ್ಟು ಅದಕ್ಕೆ ಪರೀಕ್ಷೆ ಮಾಡಿ ಅದು ಅಕಸ್ಮಾತ್ ಹುಚ್ಚು ಹಿಡಿದಿದೆ ಅಂತ ಹೇಳಿದರೆ ನಲವತ್ತು ಜನ ಏನು ಕಚ್ಚಿದೆ ಅವರಿಗೆ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋದು ನಮ್ಮ ಪೌರ ಆಯ್ ಆಯುಕ್ತರಾದಂತಹ ಅವರ ನಿರ್ದೇಶನದಂತೆ ನಾವು ಫಾಲೋ ಮಾಡ್ತಾ ಇದ್ದೀವಿ. ಯೋಗಾನಂದ್ ಸಾಹೇಬರು ಕೂಡ ನಿನ್ನೆ ಭಾಳ ಕಾಳಜಿನ ಕೊಟ್ಟಿದ್ದಾರೆ. ಅಂಬೇಡ್ಕರ್ ನಗರ, ಸಿದ್ದಯ್ಯನಗರದಲ್ಲಿ ಭಾಳಷ್ಟು ಸಾರ್ವಜನಿಕರಿಗೆ ನಾಯಿಗೆ ಕಚ್ಚಿದ್ರಿಂದಾಗಿ ಅವರಿಗೆ ಆ ಜೀವ ಹಾನಿಯಾಗೋ ಸಾಧ್ಯತೆ ಇರೋದ್ರಿಂದಾಗಿ ನಾಯಿನ ಹಿಡಿಲೇಬೇಕು. ಹಿಡಿದುಬಿಟ್ಟು ಅದನ್ನು.